Hi hi, Jyo Life Vlogsಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇದೊಂದು ರ್ಯಾಂಡಮ್ ವಿಡಿಯೋ. ಒಂದು ವರ್ಕ್ ಮೇಲೆ ಬೇರೆ ಕಡೆ ಹೋಗಿದ್ದು. ಸಂಜೆ ಒಂದು 7 ಓ ಕ್ಲಾಕ್ ಆಯಿತು ಬರೋಷ್ಟೊತ್ತಿಗೆ. ಬಂದೋಳು ಮಲಗಿಬಿಟ್ಟೆ. ಎಂಥ ನಿದ್ದೆ ಅಂದರೆ 10 ಓ ಕ್ಲಾಕ್ ಆದ್ರೂ ಗೊತ್ತಿಲ್ಲ. ಈಗ ಟೈಮ್ ಎಷ್ಟು ಗೊತ್ತಾ? ಆಲ್ರೆಡಿ 10:45 ಆಗಿದೆ. ಹೋಗಿ 10 ಓ ಕ್ಲಾಕಿಗೆ ಎದ್ಬಿಟ್ಟು ಹೋಗಿ, ಆಯಿತಾ, ಒಂದು ಒಳ್ಳೆ ಶವರ್ ಮಾಡಿ, ಆಯಿತಾ. ಏನು ಗೊತ್ತಾ, ಸ್ನಾನ ಮಾಡಿದ್ರೆ ನಾವೆಲ್ಲಾದರೂ ಹೋಗಿ ಬಂದಾಗ ಸ್ನಾನ ಮಾಡಿಬಿಟ್ರೆ ಇದೆಯಲ್ಲ, ಆ ಸುಸ್ತೆಲ್ಲ ಹೋಗ್ಬಿಡುತ್ತೆ. ನಿಜವಾಗ್ಲೂ ನನಗೆ ಒಂಥರ ಸುಸ್ತಾಗ್ತಾಯಿತ್ತು. ಹೊಟ್ಟೆ ಬೇರೆ ಹಸಿತಾ ಇದೆ. ಎದ್ದಿರೋದು ನೋಡಿದ್ರೆ 10 ಗಂಟೆಗೆ ಎದ್ದಿದ್ದೀನಿ, ಆಯಿತಾ. ಮನೇಲೆಲ್ಲ ಮಲಗಿದ್ದಾರೆ. ನಾನಿವಾಗ ಸ್ನಾನ ಮುಗಿಸಿ ಬಂದು, ಇವಾಗಲೇ 10:45 ಆಗಿದೆ, 10:45 ಆಗಿದೆ. ಈಗ ಸ್ನಾನ ಮುಗಿಸಿ ಬಂದೆ. ಏನಾದರೂ ತಿನ್ನಬೇಕು ಅಂತ ಸಖತ್ ಹೊಟ್ಟೆ ಹಸಿತಾ ಇದೆ. ಏನಾದರೂ ತಿಂದ್ಬಿಟ್ಟು ಆಮೇಲೆ ಇನ್ನೊಂದು ಏನು ಗೊತ್ತಾ, ನನಗೂ ಬೇಕು ಏನು ಈ ವ್ಲಾಗ್ಸ್ ಎಲ್ಲ ಮಾಡೋದೆಲ್ಲ ಈಗ ಸ್ವಲ್ಪ ಹೊಸ್ತಲ್ವ, ಅಂದರೆ ನಾನೇ ಕ್ಯಾಮ್ರಾ ಸೆಟ್ ಮಾಡಿಕೊಂಡು ನಾನೇ ವಿಡಿಯೋ ಮಾಡೋಕ್ಕಂತೂ ತುಂಬಾ ಕಷ್ಟ. ನಂಗೆ ಬರ್ತಾನೇ ಇಲ್ಲ, ನಾನು ಟ್ರೈ ಮಾಡ್ತಾಯಿದ್ದೀನಿ, ಬರ್ತಾನೇ ಇಲ್ಲ. ನೋಡೋಣ, ಆಯಿತಾ, ಮಾಡ್ತಾ ಮಾಡ್ತಾ ಬರ್ಬೋದು ಮೋಸ್ಟ್ಲಿ. ಮೋಸ್ಟ್ಲಿ ಮಾಡ್ತಾ ಮಾಡ್ತಾ ಅದು ಅಭ್ಯಾಸ ಆಗುತ್ತೆ ಅಂತ ಕಾಣುತ್ತೆ. ಯಾಕೆಂದರೆ ಮಾಡ್ತಾ ಅದೇನು ಗೊತ್ತಾ, ಕ್ಯಾಮ್ರಾ ಹೆಂಗೆ ಸೆಟ್ ಮಾಡ್ಕೊಳೋದು, ಎಲ್ಲಿ ಇಟ್ಕೊಳೋದು ಅದೆಲ್ಲ ಗೊತ್ತಾಗಬೇಕು ಅಂದರೆ ಒಂದು ಸ್ವಲ್ಪ ಟೈಮ್ ಆಗುತ್ತಲ್ವ. ಹಾಗಾಗಿ ನೋಡೋಣ ಆಯಿತಾ ಹೇಗೆ ಅನ್ನೋದು. ಸ್ವಲ್ಪ ಕ್ರೀಮ್ ಹಾಕೋಣ. ಏನು ಗೊತ್ತಾ, ಯಾವುದೇ ಆಗಲಿ ಕಲಿತಾ ಕಲಿತಾ ಬರುತ್ತೆ ಅಂತಾರಲ್ಲ, ಹಾಗೆ ನಮಗೂ ಕೂಡ ಕಲಿತಾ ಕಲಿತಾ ಬರ್ಬೋದು ಮೋಸ್ಟ್ಲಿ. ಎಲ್ಲದು ಅಷ್ಟೇ ಅಲ್ವಾ, ಕಲಿತಾ ಕಲಿತಾನೆ ಅಲ್ವಾ ಬರೋದು. ಪ್ಲೀಸ್ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ತುಂಬ ಜನ ನಾನು ರಿವ್ಯೂ ಮಾಡೋತ್ತಿಗೂ ಸಪೋರ್ಟ್ ಮಾಡಿದ್ದೀರಾ, ಈ ಚಾನಲ್ಗೂ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಓಕೆ, ಸ್ವಲ್ಪ ಲಿಪ್ ಬಾಮ್ ಹಾಕೊಳ್ಳೋಣ. ರಾತ್ರಿ 11 ಗಂಟೆಯಲ್ಲಿ ಓಕೆ, ಸ್ವಲ್ಪ ನನಗೊಂದು ಅಭ್ಯಾಸ ಇದೆ, ರಾತ್ರಿ ಮಲಗತ್ತಿಗೆ ಅದು ಏನೋ ಒಂಥರ ತುಂಬಾ ನೀಟಾಗಿ ಮಲಗೋ ಅಭ್ಯಾಸ ಇದೆ ನನಗೆ. ಏಕೆಂದರೆ ಬೆಳಗ್ಗೆ ಎದ್ದಾಗ ಸ್ವಲ್ಪ ಫ್ರೆಶ್ಶಾಗಿ ಎದ್ದಂತೀವಿ ಅನ್ನೋದಕ್ಕೆ. ಹಾಗೆ ಸ್ವಲ್ಪ ವಾವ್, ನೀವು ಕೂಡ ಟ್ರೈ ಮಾಡಿ ನೋಡಿ. ರಾತ್ರಿ ಹೊತ್ತು ಮಲಗತ್ತಿಗೆ ನೀಟಾಗಿ ಲಿಪ್ ಬಾಮ್ ಹಾಕಿ, ಸ್ವಲ್ಪ ಫೇಸ್ ಕ್ರೀಮ್ ಹಾಕಿ, ನೀಟಾಗಿ ಹ್ಯಾಂಡ್ ಕ್ರೀಮ್ ಹಾಕಿ, ಸ್ವಲ್ಪ ಪರ್ಫ್ಯೂಮ್ ಹಾಕಿ ಮಲಗಿ ನೋಡಿ. ಆ ಒಂದು ಫೀಲೇ ತುಂಬಾ ಒಂಥರ ರೊಮ್ಯಾಂಟಿಕ್ ಫೀಲ್ ಇರುತ್ತೆ, ತುಂಬಾ ಗುಡ್ಡಾಗಿ ತುಂಬ ಚೆನ್ನಾಗಿ ನಿದ್ದೆ ಮಾಡ್ಬೋದು. ಈಗ ನಾವು ತಿನ್ನೋಣ, ಏನಿದೆ ಅಂತ ನೋಡಿಬಿಟ್ಟು ಅಡುಗೆ ಮನೆಗೆ ಹೋಗಿ ಊಟ ಮಾಡೋಣ ಬನ್ನಿ. ಈಗ ನಾನು ಮನೇಲಿ ಏನಿದೆ ಅಂತ ನೋಡಿಬಿಟ್ಟು ಇವಾಗ ತಿನ್ನೋಣ, ಏಕೆಂದರೆ ಆಗಲೇ ರಾತ್ರಿ ಆಗಿದೆ. ಚಪಾತಿ ಇದೆ. ನಾವೀಗ ಚಪಾತಿ ಮಾಡೋಣ, ಪಲ್ಯ ಇದೆ, ಬಿಸಿ ಮಾಡ್ಬಿಟ್ಟು ತಿನ್ನೋಣ. ಪಲ್ಯ ಇದೆ, ಸ್ವಲ್ಪ ಬಿಸಿ ಆಗಲಿ. ಈಗ ಚಪಾತಿ ಇದೆ, ಚಪಾತಿ ತಿನ್ನೋಣ. ಸ್ವಲ್ಪ ಬಿಸಿ ಆಗಲಿ, ಚೆನ್ನಾಗಿ ಕೂಲ್ಡಾಗಿದೆ.
ಬಿಸಿ ಆಗ್ತಾ ಇದೆ. ನಾವೀಗ ಚಪಾತಿ ತಿನ್ನೋಣ. ಇದು ಫಿನಿಶ್ ಆದಮೇಲೆ ಮತ್ತೆ ನಿಮಗೆ ಸಿಗ್ತೀನಿ. ಡಿನ್ನರ್ ಮುಗಿಸಿದೆ, ಚಪಾತಿ ಪಲ್ಯ ತಿಂದೆ. ಈಗ ಆಲ್ಮೋಸ್ಟು ಟೈಮ್ ಎಷ್ಟಾಯಿತು ಅಂದರೆ 11:21 ಆಗಿದೆ. 11:21 ಆಗಿದೆ. ಆಲ್ಮೋಸ್ಟ್ 11:30 ಆಯಿತು. ಸ್ನಾನ ಆಗಿ ಡಿನ್ನರ್ ಮುಗಿಸಿ, ಏನು ಗೊತ್ತಾ, ಡಿನ್ನರ್ ಮುಗಿಸಿದ ತಕ್ಷಣವೇ ಮಲಗಬಾರ್ದು ಅನ್ನೋದಕ್ಕೋಸ್ಕರ ಸ್ವಲ್ಪ ಹೊತ್ತು ಕೂತಿದ್ದೀನಿ. ಸ್ವಲ್ಪ ಹೊತ್ತು ಕೂತು ಸ್ವಲ್ಪ ಫೋನಲ್ಲಿ ಏನಾದರೂ ಅಪ್ಡೇಟ್ ನೋಡಿ ಮಲ್ಕೊಳ್ತೀನಿ. ಇವಾಗ ಇನ್ನೂ 11:30, 11:21, 11:30, ಇನ್ನೊಂದು 10 ಮಿನಿಟ್ಸು ಎಕ್ಸೈಟ್. ಇವಾಗ 11:21 ಆಗಿದೆಯಲ್ವ, ಈ 9 ಮಿನಿಟ್ಸ್, 9 ಮಿನಿಟ್ಸಲ್ಲಿ ಫೋನಲ್ಲಿ ಎಲ್ಲ ಅಪ್ಡೇಟ್ಸ್ ನೋಡಿ, ನಾಳೆ ಪ್ಲ್ಯಾನ್ ಏನು ಎಲ್ಲ ಯೋಚನೆ ಮಾಡಿ ಮಲಗುವಷ್ಟೊತ್ತಿಗೆ ಒಂದು 11:35 ಈ ಥರ ಮಲಗ್ತೀನಿ. ನಿಜವಾಗ್ಲೂ ಇವತ್ತು ಡೇ ತುಂಬ ಸೂಪರಾಗಿತ್ತು. ಅದಲ್ಲದೆ ಇನ್ನೊಂದೇನೆಂದರೆ, ಇವಾಗ ವ್ಲಾಗ್ಸ್ ಎಲ್ಲ ಮಾಡ್ತಿರೋದ್ರಿಂದ ನನಗೂ ಎಲ್ಲಾದರೂ ಹೋದರೆ ಓಕೆ ವಿಡಿಯೋ ಮಾಡೋಣ ಮಾಡೋಣ ಅಂತ ಅನಿಸುತ್ತೆ. ಒಂದು ಸ್ವಲ್ಪ ಶೈ ಫೀಲ್ ಆಗುತ್ತೆ. ಅಂದರೆ ಪಬ್ಲಿಕ್ಕಲ್ಲಿ ಈಗ ನಮಗೆ ಅಂತ ಒಂದು ಇದಿರುತ್ತೆ, ಪ್ರಿನ್ಸಿಪಲ್ಸ್ ಇರುತ್ತೆ, ನಮಗೆ ಅಂತ ಒಂದು ಡಿಗ್ನಿಫೈ ಆಗಿ ಬದುಕಿರ್ತೀವಿ. ಪಬ್ಲಿಕ್ಕಲ್ಲಿ ನಾವು ಚಿಕ್ಕ ಮಕ್ಳ ಥರ ಕ್ಯಾಮ್ರಾ ಹಿಡ್ಕೊಂಡು ಹೋಗೋದೆಲ್ಲ ಇದೆಯಲ್ಲ, ಅದಂತೂ ನಿಜವಾಗ್ಲೂ ಶೈ ಆಗುತ್ತೆ, ಒಂಥರ ನಮಗೆ ಮುಜುಗರ ಸ್ಟಾರ್ಟ್ ಆಗುತ್ತೆ. ಬಟ್ ಈಗ ಅದನ್ನೆಲ್ಲ ನಾನು ಓಕೆ, ನಾವು ವಿಡಿಯೋ ಮಾಡಬೇಕಂದ್ರೆ ಅದೆಲ್ಲ <laughs> ಮಾಡಲೇಬೇಕಲ್ವ, ಹಾಗಾಗಿ ನಾನಂತೂ ಓಕೆ ನಿನ್ನ ವಿಡಿಯೋ <laughs> ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಶೈ ಎಲ್ಲ ತೆಗೆದು ಪಕ್ಕಕ್ಕಿಟ್ಟು, ಏಕೆಂದರೆ ರಿವ್ಯೂ ಅಂತ ಬಂದಾಗ ನಾವು ಅದನ್ನು ಒಂದು ಕಡೆ ಕ್ಯಾಮ್ರಾ ಇಟ್ಬಿಟ್ಟು ಇಲ್ಲ ಫೋನ್ ಇಟ್ಬಿಟ್ಟು ಏನಿದೆ ಅದನ್ನು ರಿವ್ಯೂ ಮಾಡ್ತೀವಿ. ಬಟ್ ಲೈಫ್ ವ್ಲಾಗ್ಸ್ ಅಂತ ಬಂದಾಗ ಪ್ರತಿಯೊಂದು ಕಡೆಯೂ ಕ್ಯಾಮ್ರಾ ಹಿಡ್ಕೊಂಡು ಹೋಗೋದಿದೆಯಲ್ಲ, ಅದು ಸ್ವಲ್ಪನೇ ಒಂದು ಸ್ವಲ್ಪ ಮುಜುಗರ ತರುತ್ತೆ. ಬಟ್ ಅದು ಹೋಗ್ತಾ ಹೋಗ್ತಾ ಸರಿಯಾಗುತ್ತೆ ಅಂದ್ಕೊಂಡಿದ್ದೀನಿ. ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಪ್ಲೀಸ್. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಳ್ಳೊಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅದಲ್ಲದೆ ನಾನು ಕೂಡ ಪಬ್ಲಿಕ್ಕಲ್ಲಿ ಆಯಿತಾ, ಪಬ್ಲಿಕ್ಕಲ್ಲಿ ವಿಡಿಯೋ ಮಾಡಬೇಕು, ಪಬ್ಲಿಕ್ಕಲ್ಲಿ ಕೆಲವೊಂದು ವಿಷಯಗಳ ಬಗ್ಗೆ ಆಡಿಯನ್ಸ್ ಆಗಿ ಅವ್ರ ಹತ್ರ ಕೆಲವೊಂದು ವಿಷಯಗಳನ್ನ ಕೇಳಬೇಕು ಅನ್ನೋದೆಲ್ಲ ತುಂಬ ಪ್ಲ್ಯಾನ್ ಇದೆ ನನಗೆ. ತುಂಬ ತುಂಬ ಥರ ವಿಡಿಯೋಗಳನ್ನ ಮಾಡಬೇಕು ಅನ್ನೋದು ಪ್ಲ್ಯಾನ್ ಇದೆ. ನೋಡೋಣ, ಮುಂದಿನ ದಿನಗಳಲ್ಲಿ ಮಾಡ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ರಿವ್ಯೂ ಮಾಡೋತ್ತಿಗೆ ಹೇಗೆ ಸಪೋರ್ಟ್ ಮಾಡಿದ್ದೀರಾ, ಈ ಲೈಫ್ ವ್ಲಾಗ್ಸಿಗೂ ಹಾಗೆ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನನ್ನ ಏಜಿಗೂ ನಾನು ನಡ್ಕೊಳೋ ಇದಕ್ಕೂ ಸಂಬಂಧನೇ ಇರಲ್ಲ. I am very ಹೆಂಗೆ ಹೇಳಿ, ತುಂಬ ಫನ್ನಿಗಲ್ಲು, ಲೈಫನ್ನು ತುಂಬ ಲೈವ್ಲಿಯಾಗಿ ಬದುಕಬೇಕು ಅಂದ್ಕೊಳ್ಳೋಳು ನಾನು. ನನ್ನ ಈ ಒಂದು 40 ಇಯರ್ ಏಜಲ್ಲಿ ತುಂಬಾ ಆ್ಯಕ್ಟಿವ್ ಆಗಿರುವಂಥ ಪರ್ಸನ್ ನಾನು. ತುಂಬ ಆ್ಯಕ್ಟಿವ್ ಆಗಿರ್ತೀನಿ, ತುಂಬ ಲವಲವಿಕೆಯಿಂದ ಹ್ಯಾಪಿಯಾಗಿ ಎಲ್ಲ ಕಡೆ ಹೋಗೋದು, ಎಲ್ಲ ಎಕ್ಸ್ಪ್ಲೋರ್ ಮಾಡೋದು, ಅದೆಲ್ಲ ತುಂಬಾ ಖುಷಿಯಾಗುತ್ತೆ ನನಗೆ. ನೋಡೋಣ, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡ್ತೀನಿ. ಈಗ ಟೈಮ್ ಆಯಿತು, ನಾನೀಗ ಮಲಗ್ತೀನಿ. Good night, bye bye.